ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ Bhagya tv ಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲರಿಗೂ ಕೇಸರಿ ಬಾತ್ ಮಾಡೋದಕ್ಕೆ ಖಂಡಿತ ಬರುತ್ತೆ. ಆದರೆ ಇವತ್ತು ನಾವು ತೋರಿಸ್ತಾ ಇರ್ತಕ್ಕಂಥದ್ದು ಹೋಟ್ಲಲ್ಲಿ ಮಾಡ್ತಕ್ಕಂಥ ಟಿಪಿಕಲ್ ಆದಂತಹ ಪೈನಾಪಲ್ ಕೇಸರಿ ಬಾತ್ನ. ಹೌದು, ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಪೈನಾಪಲ್ ಕೇಸರಿ ಬಾತ್ನ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ವಿ. ಅದಕ್ಕೆ ಬೇಕಾದಂಥ ಪ್ರಮಾಣ ಏನು, ಹಾಗೆ ಮಾಡೋ ವಿಧಾನ ಏನು ಅನ್ನೋದನ್ನು ಕಂಪ್ಲೀಟಾಗಿ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀವಿ. ಹಾಗಿದ್ರೆ ಮತ್ತೆ ಆಗ್ತಡ ಈ ವಿಡಿಯೋ ಶುರು ಮಾಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದ್ರ ಮೂಲಕ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ನ ನೀವು ಮೊದಲು ಪಡ್ಕೋಬೋದು. ಹಾಗಿದ್ರೆ ಈಗ ಪೈನಾಪಲ್ ಕೇಸರಿ ಬಾತ್ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳನ್ನ ನೋಟ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಚಿರೋಟಿ ರವೆನ ಇನ್ನೂರೈವತ್ತು ಗ್ರಾಮ್ನಷ್ಟು ತೊಗೊಂಡಿದ್ದೀವಿ. ಹಾಗೆ ಸಕ್ಕರೆನ ನಾವು ನೀವೇನು ರವೆ ಪ್ರಮಾಣ ತೊಗೊಂಡಿದ್ದೀರಾ ಅದಕ್ಕಿಂತ ಒಂದು ಕಾಲು ಭಾಗದಷ್ಟು ಹೆಚ್ಚು ತೊಗೋಬೇಕು. ಅಂದರೆ ನೀವೇನು ಒಂದು ಪ್ರಮಾಣ ತೊಗೊಂಡಿದ್ದೀರಾ ಅದರಲ್ಲಿ ಸಕ್ಕರೆನ ಒಂದು ಕಾಲು ಪ್ರಮಾಣ ತೊಗೋಬೇಕಾಗತ್ತೆ. ಪೈನಾಪಲ್ ಕೇಸರಿ ಬಾತ್ ಮಾಡೋದಕ್ಕೆ ಬೇಕಾದಂಥ ಮುಖ್ಯವಾದ ಪೈನಾಪಲ್ನ ನಾವಿಲ್ಲಿ ಒಂದು ಕಪ್ಪಲ್ಲಿ ಮುಕ್ಕಾಲು ಭಾಗದಷ್ಟು ನಾವು ತೊಗೊಂಡಿದ್ದೀವಿ. ಒಂದು ನೂರು ಎಮ್ ಎಲ್ನಷ್ಟು ಎಣ್ಣೆನ ತೊಗೊಂಡಿದ್ದೀವಿ. ಅದೇ ರೀತಿಯಾಗಿ ನೂರು ಎಮ್ ಎಲ್ನಷ್ಟು ತುಪ್ಪನ ತೊಗೊಂಡಿದ್ದೀವಿ. ಐವತ್ತು ಗ್ರಾಮಷ್ಟು ಒಣ ದ್ರಾಕ್ಷಿನ ತೊಗೊಂಡಿದ್ದೀವಿ. ಐವತ್ತು ಗ್ರಾಮಷ್ಟು ಗೋಡಂಬಿನ ತೊಗೊಂಡಿದ್ದೀವಿ. ನಿಮಗೆ ಇದರ ಪ್ರಮಾಣ ಬೇಕಾದ್ರೆ ಹೆಚ್ಚು ಬೇಕಾದ್ರೂ ಹಾಕ್ಕೋಬೋದು, ಕಡಿಮೆ ಬೇಕಾದ್ರೂ ಹಾಕ್ಕೋಬೋದು. ಕೇಸರಿ ಬಾತ್ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಕೇಸರಿಯ ಬಣ್ಣ. ನಾವಿಲ್ಲಿ ಸ್ವಲ್ಪ ಕೇಸರಿ ಬಣ್ಣನ ತೊಗೊಂಡಿದ್ದೀವಿ. ಲವಂಗ ಒಂದು ಐದರಿಂದ ಆರು ಲವಂಗನ ತೊಗೊಂಡಿದ್ದೀವಿ. ಒಂದು ನಾಲ್ಕರಿಂದ ಐದು ಏಲಕ್ಕಿ ಕಾಯಿನ ಈ ರೀತಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದಿಷ್ಟು ಪೈನಾಪಲ್ ಕೇಸರಿ ಬಾತ್ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಈ ಪದಾರ್ಥಗಳನ್ನೆಲ್ಲ ಉಪಯೋಗಿಸಿ ನಾವೀಗ ಪೈನಾಪಲ್ ಕೇಸರಿ ಬಾತು ಮಾಡೋಣ. ಮೊದಲಿಗೆ ನೀವು ಒಂದು ಬಾಣಲಿ ತಗೊಂಡು ಸ್ಟೋವ್ ಮೇಲೆ ಇಟ್ಟು ಬಾಣಲಿ ಬಿಸಿಯಾಗಕ್ಕೆ ಬಿಡಿ. ಬಾಣಲಿ ಸ್ವಲ್ಪ ಬಿಸಿ ಆಗಬೇಕು. ಈಗ ಕಾದಂಥ ಬಾಣಲಿಗೆ ಎಣ್ಣೆನ ಸೇರಿಸ್ಬೇಕಾಗತ್ತೆ. ನಾವಿಲ್ಲಿ ಎಣ್ಣೆ ಹಾಕ್ಕೋತಾ ಇದ್ದೀವಿ. ಅದೇ ರೀತಿ ತುಪ್ಪನೂ ಸಹ ಹಾಕೋಬೇಕಾಗತ್ತೆ. ತುಪ್ಪನೂ ಸಹ ಸೇರಿಸ್ತಾ ಇದ್ದೀವಿ. ಇವೆರಡೂ ಒಟ್ಟಿಗೆ ಚೆನ್ನಾಗಿ ಕಾಯಬೇಕು. ಕಾದಂಥ ಎಣ್ಣೆ ಮತ್ತು ತುಪ್ಪಕ್ಕೆ ಗೋಡಂಬಿನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ದ್ರಾಕ್ಷಿನೂ ಸಹ ಆ್ಯಡ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು, ತುಂಬ ಹೆಚ್ಚೊತ್ತು ಹುರಿಯೋದು ಬೇಕಿಲ್ಲ. ಈಗ ನಾವೇನು ರವೆ ತೊಗೊಂಡಿದ್ವಿ ಆ ರವೆನ ಆ್ಯಡ್ ಮಾಡ್ತಾಯಿದ್ದೀವಿ. ಈ ರವೆನ ಎಣ್ಣೆ ಮತ್ತು ತುಪ್ಪದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಸಮಯದ ಕಾಲ ಹುರ್ಕೋಬೇಕಾಗತ್ತೆ. ಈಗ ನೀವಿಲ್ಲಿ ನೋಡ್ತಾ ಇದ್ರಲ್ಲ, ಹುರಿತಾ ಇರಬೇಕಾದ್ರೆ ತುಪ್ಪ ಹಾಗೆ ಎಣ್ಣೆ ರವೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಹುರಿತಾ ಇರಬೇಕಾದ್ರೆ ಮತ್ತೆ ಆ ರವೆ ಎಣ್ಣೆ ಬಿಡೋದಕ್ಕೆ ಶುರು ಮಾಡುತ್ತೆ. ಅಲ್ಲಿವರೆಗೂ ನೀವು ಹುರ್ಕೋಬೇಕಾಗತ್ತೆ.
ಈ ಸಮಯದಲ್ಲೇ ನೀವು ಕೇಸರಿ ಕಲರ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಮಿಕ್ಸ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಎಲ್ಲ ಕಡೆ ಕಲರು ಬೆರೆಯುತ್ತೆ. ತುಂಬ ಒಳ್ಳೆ ಸುವಾಸನೆ ಬರ್ತಾಯಿದೆ. ಯಾಕೆಂದರೆ ತುಪ್ಪದಲ್ಲಿ ದ್ರಾಕ್ಷಿ, ಗೋಡಂಬಿ, ರವೆನ ಎಲ್ಲದನ್ನು ಹುರಿತಾ ಇರೋದ್ರಿಂದ. ನೋಡ್ತಾ ಇದ್ರಲ್ಲ, ನಾವು ಕಲರ್ ಆ್ಯಡ್ ಮಾಡಿದ್ದಕ್ಕೆ ರವೆ ಕಲರು ಸ್ವಲ್ಪ ಬಣ್ಣ ತಿರುಗಿದೆ. ಈಗ ನೀವು ನೋಡ್ತಾ ಇರೋದು ಹೋಟ್ಲಲ್ಲಿ ಮಾಡ್ತಕ್ಕಂಥ ಪೈನಾಪಲ್ ಕೇಸರಿ ಬಾತ್ನ. ಖಂಡಿತ ಕಣ್ಣಲ್ಲಿ ನೋಡಿ ನಿಮಗೆ ಯಾವ ರೀತಿ ಒಂದು ಟೆಕ್ಸ್ಚರು, ಕಲರು ಹಾಗೆ ಆ ಫೈನಲ್ ಫಿನಿಶ್ ಬಂದಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದನ್ನು ನೀವು ಇದೇ ರೀತಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಹುರ್ಕೋಬೇಕಾಗತ್ತೆ. ಕಡಿಮೆ ಫ್ಲೇಮಲ್ಲಿ ನೀವು ಇದನ್ನು ಹುರ್ಕೋಬೇಕಾಗತ್ತೆ. ನೀವು ಎಷ್ಟು ನಿಧಾನಕ್ಕೆ ಹುರಿತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಕೇಸರಿ ಬಾತು. ಆದ್ದರಿಂದ ಯಾವುದೇ ರೀತಿಯಾದಂಥ ಆತರ ಬೇಡ, ನಿಧಾನಕ್ಕೆ ಇದನ್ನು ನೀವು ಹುರ್ಕೋಬೇಕಾಗತ್ತೆ. ಈ ರೀತಿ ನೀವು ಹುರಿಬೇಕಾದ್ರೆ ಫ್ಲೇಮ್ನ ಬೇಕಾದ್ರೆ ಹೆಚ್ಚಿಸ್ಕೋಬೋದು. ಅದೇ ರೀತಿಯಾಗಿ ಕಾವು ಜಾಸ್ತಿ ಆಯಿತು ಅಂದರೆ ಬೇಕಾದ್ರೆ ಫ್ಲೇಮ್ನ ಕಮ್ಮಿನೂ ಸಹ ಮಾಡ್ಕೋಬೋದು. ಹೀಗಿದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಹುರಿದಾಗಿದೆ. ನಾವೇನು ರವೆ ತೊಗೊಂಡಿದ್ವಿ ಅದರ ಮೂರರಷ್ಟು ಪ್ರಮಾಣ ನೀರನ್ನೇನು ಕಾಯಿಸಿ ಇಟ್ಕೊಂಡಿದ್ವಿ, ಆ ನೀರನ್ನ ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡಿದ್ರ, ನೀರು ಹಾಕಿದ ತಕ್ಷಣ ನಿಮಗೆ ಕಲರ್ ಚೇಂಜ್ ಆಯಿತು. ಈ ರೀತಿ ನೀವು ಬಿಸಿನೀರನ್ನೇ ಹಾಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ತಣ್ಣೀರು ಹಾಕೋಕ್ಕೆ ಹೋಗ್ಬಿಡಿ. ಯಾಕೆಂದರೆ ಬಿಸಿನೀರು ಹಾಕಿದ್ರೆ ನಿಮಗೆ ಗಂಟು ಬರಲ್ಲ, ತುಂಬ ಚೆನ್ನಾಗಾಗುತ್ತೆ. ನೀವು ಖಂಡಿತವಾಗ್ಲೂ ಬಿಸಿನೀರನ್ನೇ ಯೂಸ್ ಮಾಡಬೇಕು. ಈಗ ನಾವು ಇದಕ್ಕೆ ಪೈನಾಪಲ್ನ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡಿದ್ರಲ್ಲ, ನಾವು ಕಟ್ ಮಾಡಿ ಇಟ್ಕೊಂಡಂಥ ಪೈನಾಪಲ್ನ ಆ್ಯಡ್ ಮಾಡಿದ್ದೀವಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದಕ್ಕೂ ಮೊದಲು ನಾವೇನು ಏಲಕ್ಕಿ ಕಾಯಿ ತೊಗೊಂಡಿದ್ವಿ, ಹಾಗೆ ಲವಂಗ ತೊಗೊಂಡಿದ್ವಿ, ಅದನ್ನು ಸಹ ಸೇರಿಸ್ತಾ ಇದ್ವಿ. ಈಗ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಮಗೆ ಬೇಕಾದಂಥ ಹದ ಖಂಡಿತ ಬಂದಿದೆ, ಯಾಕೆಂದರೆ ನಾವು ಹಾಕ್ತಕ್ಕಂಥ ಅಳತೆ ಪ್ರಮಾಣ ಅಷ್ಟೇ ಚೆನ್ನಾಗಿತ್ತು. ನೀವು ಸಹ ನಾವು ಹೇಳಿದಂಥ ಅಳತೆನ ಫಾಲೋ ಮಾಡಿದ್ರೆ ನೀವು ಸಹ ಇದೇ ರೀತಿ ಕೇಸರಿ ಬಾತ್ನ ಬಹಳ ಸುಲಭವಾಗಿ ಮಾಡ್ಬೋದು. ಈಗ ನಾವು ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀವಿ. ಸಕ್ಕರೆನೂ ಅಷ್ಟೇ, ನಾವೇನು ರವೆ ತೊಗೊಂಡಿದ್ವಿ ಅದರಲ್ಲಿ ನಾವು ಒಂದು ಪ್ರಮಾಣ ರವೆ ತೊಗೊಂಡಿದ್ರೆ ಒಂದು ಕಾಲು ಪ್ರಮಾಣದಷ್ಟು ಸಕ್ಕರೆ ನಾವು ತೊಗೊಂಡಿದ್ವಿ. ಈಗ ನಾವಿಲ್ಲಿ ಸಕ್ಕರೆನ ಇದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಈ ರೀತಿ ನೀವು ಚೆನ್ನಾಗಿ ತಿರ್ಸ್ಕೋಬೇಕಾಗತ್ತೆ, ಯಾಕೆಂದರೆ ಯಾವುದೇ ರೀತಿಯಾದಂಥ ಗಂಟು ಬರಬಾರ್ದು ಅಂತೇಳಿ. ನೀವು ಸಹ ಇದೇ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಈಗ ಇದರಲ್ಲಿ ತುಪ್ಪ, ರವೆ, ಹಾಗೆ ಪೈನಾಪಲ್, ಕೇಸರಿ ಬಣ್ಣ ಎಲ್ಲನೂ ಸಹ ಚೆನ್ನಾಗಿ ಮಿಕ್ಸ್ ಆಗಿ ಕೇಸರಿ ಬಾತ್ ತುಂಬ ಚೆನ್ನಾಗಿ ಬಂದಿದೆ. ಈಗ ಈ ಪ್ರಮಾಣ ಆದ ತಕ್ಷಣ ನೀವು ಆಫ್ ಮಾಡಿಕೊಂಡು ಒಂದು ಐದು ನಿಮಿಷಗಳ ಕಾಲ ಆರೋದಕ್ಕೆ ಬಿಟ್ಟರೆ ನಿಮಗೆ ಬಿಸಿಯಾದಂತಹ pineapple kesari bath ರೆಡಿಯಾಗಿರುತ್ತೆ. ಬೇಕಿದ್ರೆ ಈ ಸಮಯದಲ್ಲಿ ನೀವು ಸ್ವಲ್ಪ ತುಪ್ಪನ ಮೇಲೆ ಹಾಕ್ಕೋಬೋದು. ನಾವಿಲ್ಲಿ ತುಪ್ಪನ ಸೇರಿಸ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, pineapple kesari bath ನಿಮಗೆ ಯಾವುದೇ ರೀತಿಯಾದಂಥ ತೆಳು ಆಗ್ಬೋದು ಅಥವಾ ತುಂಬ ತೀರಾ ಗಟ್ಟಿ ಆಗ್ಬೋದು, ಏನೂ ಆಗಿಲ್ಲ. ನಮ್ಗೆ ಯಾವ ರೀತಿ ಬೇಕೋ ಅದೇ ರೀತಿಯಾಗಿ ಬಂದಿದೆ. ನೀವು ಇದನ್ನು ಸ್ವಲ್ಪ ಆರಾಕ್ಬಿಟ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಕೇಸರಿ ಬಾತು ಬಡಿಸೋದಕ್ಕೆ ಸಿದ್ಧವಾಗಿರುತ್ತೆ. ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಹೋಟ್ಲಲ್ಲಿ ಮಾಡ್ತಕ್ಕಂಥ ಪೈನಾಪಲ್ ಕೇಸರಿ ಬಾತು ಇಲ್ಲಿ ರೆಡಿಯಾಗಿದೆ. ನೀವು ನೋಡಿದ್ರಲ್ಲ ಯಾವ ರೀತಿ pineapple kesari bath ಮಾಡೋದು ಅಂತ. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಅಂತೂ ಅದ್ಭುತವಾಗಿದೆ. ಅಷ್ಟೇ ಅಲ್ಲ, ಒಳ್ಳೆ ಸುವಾಸನೆಯಿಂದ ಕೂಡಿದೆ. ನೀವು ಸಹ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಹೋಟ್ಲಲ್ಲಿ ಮಾಡ್ತಕ್ಕಂಥ pineapple kesari bath. ಹಾಗಿದ್ರೆ ಖಂಡಿತ ಮಾಡ್ತೀರಲ್ಲ, ನೀವು ಸಹ ಈ ಒಂದು ರೆಸಿಪಿನ ಮಾಡಿ ತಿಂದು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಿರಲ್ಲ, ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಹಾಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಹೊಸ ರೆಸಿಪಿಗಳ ಜೊತೆ ಸದಾ ನಿಮ್ಮ ಮುಂದೆ ಇರುತ್ತೆ Bhagya tv ಅಂತ ಹೇಳ್ತಾ ಈ ವಿಡಿಯೋ ಮಾಡೋದಕ್ಕೆ ನಮಗೆ ಸಹಕರಿಸಿದಂಥ ವೆಂಕಟೇಶ್ ಅವ್ರಿಗೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. Thank you ಸ್ನೇಹಿತರೆ.